ಈರುಳ್ಳಿ ಬೆಲೆ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ವೀಕ್ಷಕರೇ, ದಿನಾಂಕ 5/10/2024. ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲ್ ಅನ್ನೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾವು ಲೋಕಲ್ನಲ್ಲಿ ಬೆಳೆಯುವಂಥ ಈರುಳ್ಳಿಯ ಬೆಲೆ ಹಾಗೆ ಪುಣೆಗೆಡ್ಡೆ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ತಪ್ಪದೆಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿ. ಮೊದಲನೇದಾಗಿ ಬೆಂಗಳೂರಿನಲ್ಲಿ ಶ್ರೀದೇವಿ ಅಂಗಡಿಯಲ್ಲಿ ಅವರೇಜ್ ಪ್ರೈಸನ್ನು ತಿಳಿಸ್ಕೊಡ್ತಿದ್ದೇನೆ. ಶ್ರೀದೇವಿ ಅಂಗಡಿಯಲ್ಲಿ ಇಂದು ಫಸ್ಟ್ ಐಟಮ್ ಬಂದ್ಬಿಟ್ಟು 3400 ರೂಪಾಯಿ ಆಗಿರ್ತದೆ. ಇನ್ನು ಸೆಕೆಂಡ್ ಐಟಮ್ ಬಂದ್ಬಿಟ್ಟು 2600 ರೂಪಾಯಿ ಆಗಿರ್ತದೆ ಪ್ರತಿ ಕ್ವಿಂಟಲ್ಗೆ. ಇನ್ನು ಮೂರನೇ ಐಟಮ್ ಬಂದು 1400 ರೂಪಾಯಿವರೆಗೂ ಆಗಿರ್ತದೆ ಮೂರನೇ ಐಟಮು. ಈಗ ದಾವಣಗೆರೆಯಲ್ಲಿ ಇಂದು ಈರುಳ್ಳಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 3200 ರೂಪಾಯಿ ಆಗಿರ್ತದೆ. ಹಾಗೆ ರಾಯಚೂರಿನಲ್ಲಿ ಇಂದು ಈರುಳ್ಳಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 3400 ರೂಪಾಯಿ ಆಗಿರುತ್ತೆ. ಇನ್ನು ದೊಡ್ಡಬಳ್ಳಾಪುರದಲ್ಲಿ ಇಂದು ಈರುಳ್ಳಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 4000 ಆಗಿರ್ತದೆ. ಹಾಗೆ ಚಿಕ್ಕಮಗಳೂರಿನಲ್ಲಿ ಇಂದು ಈರುಳ್ಳಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 4576 ರೂಪಾಯಿ ಆಗಿರುತ್ತದೆ. ಗದಗ್ನಲ್ಲಿ ಇಂದು ಈರುಳ್ಳಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 1800 ರೂಪಾಯಿ ಆಗಿರುತ್ತದೆ. ಹುಬ್ಬಳ್ಳಿಯಲ್ಲಿ ಇಂದು ಈರುಳ್ಳಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 2100 ರೂಪಾಯಿ ಆಗಿರ್ತದೆ ಲೋಕಲ್ನಲ್ಲಿ ಬೆಳೆಯುವಂಥ ಈರುಳ್ಳಿಗೆ. ಹಾಗೆ ಉಡುಪಿಯಲ್ಲಿ ಇಂದು ಲೋಕಲ್ನಲ್ಲಿ ಬೆಳೆಯುವಂಥ ಈರುಳ್ಳಿಯ ಬೆಲೆ 4500 ರೂಪಾಯಿ ಆಗಿರುತ್ತದೆ. ಮೈಸೂರಿನಲ್ಲಿ 4200 ರೂಪಾಯಿ ಆಗಿರ್ತದೆ ಪ್ರತಿ ಕ್ವಿಂಟಲ್ಗೆ. ಇನ್ನು ಹಾಸನದಲ್ಲಿ 1200 ರೂಪಾಯಿ ಆಗಿರುತ್ತದೆ ಪ್ರತಿ ಕ್ವಿಂಟಲ್ಗೆ. ಹೊಳಲ್ಕೆರೆಯಲ್ಲಿ ಇಂದು ಈರುಳ್ಳಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 1000 ರೂಪಾಯಿ ಆಗಿರುತ್ತದೆ. ಈಗ ಪುಣೆಗೆಡ್ಡೆ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ಹುಬ್ಳಿಯಲ್ಲಿ ಇಂದು ಪುಣೆಗೆಡ್ಡೆ ಪ್ರತಿ ಕ್ವಿಂಟಲ್ಗೆ 3000 ರೂಪಾಯಿ ಆಗಿರುತ್ತೆ ಪ್ರತಿ ಕ್ವಿಂಟಲ್ಗೆ. ವೀಕ್ಷಕರಿಷ್ಟು ಇವತ್ತಿನ ಈರುಳ್ಳಿಯ ಬೆಲೆ ಆಗಿರ್ತದೆ. ಇನ್ನು ಇದೇ ಥರದ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.